ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಆ ಸಂವಿಧಾನ ಉತ್ಸವ ಸಮಿತಿ ಮಾನ್ವಿ ತಾಲೂಕು ಮಾನ್ವಿ ಜಿಲ್ಲಾ ರಾಯಚೂರಿವರ ವತಿಯಿಂದ ಒಂದು ಸಂವಿಧಾನ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಯಾಕಂದರೆ ಭಾರತೀಯರಿಗೆ ನವೆಂಬರ್ 26 ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ. ಈ ದಿನ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ 2 ವರ್ಷ 11 ತಿಂಗಳು 18 ದಿವಸಗಳ ಒಂದು ಸುದೀರ್ಘ ಅವಧಿಯಲ್ಲಿ ಈ ದೇಶಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನವನ್ನು ಸಂಸತ್ತಿನಲ್ಲಿ ಅಂಗೀಕರಿಸಿರ್ತಕ್ಕಂಥ ದಿನ. ಹಾಗಾಗಿ ಇದನ್ನು ನಾವು ಅತ್ಯಂತ ಭಾರತೀಯಾಗಿರ್ತಕ್ಕಂಥ ನಾವು ಈ ದಿನವನ್ನು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಕರಿತೇವೆ. ಜೊತೆಗೆ 2015ರಲ್ಲಿ ಕೇಂದ್ರ ಸರ್ಕಾರ ನವೆಂಬರ್ 26ರನ್ನು ಸಂವಿಧಾನ ಸಮರ್ಪಣಾ ದಿನವನ್ನಾಗಿ ಆಚರಣೆ ಮಾಡಲಿಕ್ಕೆ ಒಂದು ಆದೇಶವನ್ನು ಮಾಡ್ತದೆ. ಆ ಒಂದು ಆದೇಶದಂತೆ ಸರ್ಕಾರದ ಇಲಾಖೆಗಳಲ್ಲಿ ಮತ್ತು ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆಗಳಲ್ಲಾಗಿರ್ಬೋದು ಅದನ್ನು ಸಾಂಕೇತಿಕವಾಗಿ ಒಂದು ಸಂವಿಧಾನ ದಿನವನ್ನು ಆಚರಣೆ ಮಾಡಿ ಪೀಠಿಕೆಯನ್ನು ಓದಿ ಬಾಬಾ ಸಾಹೇಬರಿಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ಇಲ್ಲಿವರೆಗೆ ನೋಡ್ತಾ ಬಂದಿದ್ದೇವೆ. ಜೊತೆಗೆ ಇನ್ನೂ ಮುಂದುವರೆದು ನಮ್ಮ ಉತ್ಸವ ಸಮಿತಿ ಈ ಒಂದು ಸಂವಿಧಾನ ದಿನ ಜನಸಾಮಾನ್ಯರಿಗೆ, ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಬ್ಬ ಪ್ರಜೆಗಳಿಗೆ, ಪ್ರತಿಯೊಬ್ಬ ಯುವಕರಿಗೆ ಆ ಸಂವಿಧಾನದ ಆಶಯಗಳು ಗೊತ್ತಾಗಬೇಕು, ಅವರಿಗೆ ಅರ್ಥ ಆಗಬೇಕು, ಅವ್ರಿಗೆ ಇನ್ನೂ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು, ಅವರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಸಂಘ ಸಂಸ್ಥೆಗಳು ಮತ್ತು ಲೋಯಲ ಸಮಾಜ ಸೇವಕ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ ಒಂದು ಸಭೆ ಮಾಡಿ, ಇಲ್ಲ ಒಂದು ದೊಡ್ಡ ಮಟ್ಟದ ಒಂದು ಉತ್ಸವ, ಒಂದು ಹಬ್ಬದ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ, ಅದು ಜನರಿಗೆ ಅವೇರ್ನೆಸ್ ಆಗ್ತದೆ, ಅದು ಈ ಮಾನವಿಂದ ಇಡೀ ಒಂದು ರಾಜ್ಯಕ್ಕೆ ಒಂದು ಸಂದೇಶ ಹೋಗಲಿ ಅಂತಕ್ಕಂಥ ವಿಚಾರ ನಾವೆಲ್ಲ ಮಾತಾಡಿಕೊಂಡು ಆ ಒಂದು ಸಂವಿಧಾನ ಉತ್ಸವ ರೀತಿಯಲ್ಲಿ ಮಾಡೋಣ ಅಂತಕ್ಕಂಥ ಒಂದು ವಿಚಾರ ಬಂದಾಗ ನಾವೆಲ್ಲರ ಒಪ್ಪಿಗೆಯಿಂದ ಒಕ್ಕೂರಲಿನಿಂದ ಈ ಒಂದು ಉತ್ಸವ ಸಮಿತಿಯನ್ನು ಮಾಡಿಕೊಂಡು ಆ ಒಂದು ಸಂವಿಧಾನ ಉತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಅವರ ವೃತ್ತದಿಂದ ಬೆಳಗ್ಗೆ 10:30 ಗಂಟೆಗೆ ಒಂದು ಬೃಹತ್ ಮಟ್ಟದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಅದರಲ್ಲಿ ಭಾವಚಿತ್ರ, ಅಂಬೇಡ್ಕರ್ ಅವರ ಭಾವಚಿತ್ರ ಜೊತೆಗೆ ಸಂವಿಧಾನದ ಪೀಠಿಕೆಯನ್ನು ಆ ಮೆರವಣಿಗೆ ಮುಖಾಂತರ TAPMS ಮೈದಾನಕ್ಕೆ ಹೋಗಿ ಆ ಮೈದಾನದಲ್ಲಿ ಒಂದು ಬೃಹತ್ ಒಂದು ಬಹಿರಂಗ ಸಭೆಯನ್ನು ಮಾಡಿ ಈ ಒಂದು ಸಂವಿಧಾನದ ಆಶಯಗಳ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಜೊತೆಗೆ ಮೂರು ಧರ್ಮಗಳ ಧರ್ಮಗುರುಗಳು, ಈಗ ಪರಮ ಪೂಜ್ಯ ವಿರೂಪಾಕ್ಷೇಶ್ವರ ಮಹಾಸ್ವಾಮಿ ಕಲ್ಮಠ ಆಗಿರ್ಬೋದು ಮತ್ತು ನಮ್ಮ ಆ ಚರ್ಚ್ ಫಾದರ್ ಆಗಿರ್ತಕ್ಕಂಥ ಸುರೇಶ್ ಫಾದರ್ ಆಗಿರ್ಬೋದು ಮತ್ತು ಇಸ್ಲಾಂ ಧರ್ಮದ ಗುರುಗಳು, ಈ ಮೂರು ಧರ್ಮ ಗುರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಾರೆ. ವಿಶೇಷವಾಗಿ ಸಂವಿಧಾನದ ಬಗ್ಗೆನೇ ಮಾತನಾಡಲಿಕ್ಕೆ ಯುವಕರು, ನಮ್ಮ ದಾವಣಗೆರೆ ಜಿಲ್ಲೆಯ ಪ್ರಗತಿಪರ ಬಹುಜನ ಚಿಂತಕರಾಗಿರ್ತಕ್ಕಂಥ ವಿಜಯಬಾಬು ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗಾಗಿ ಈ ತಾಲೂಕಿನ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರು, ದಲಿತ ಸಂಘಟನೆಗಳ ಮುಖಂಡರು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಜೊತೆಗೆ ರೈತ ಸಂಘ, ವಿವಿಧ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ಈ ಸಂವಿಧಾನದ ಎಲ್ಲ ಹಿತೈಷಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಕಾರಣೀಕರ್ತರಾಗಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ನಮ್ಮ ಸಂವಿಧಾನ ಉತ್ಸವ ಸಮಿತಿ ಒಕ್ಕೂಟದಿಂದ ಮನವಿಯನ್ನು ಮಾಡ್ತೀವಿ. ತಾವು ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಾವು ಸಹಾಯ ಸಹಕಾರ ನೀಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವು ಕೂಡ ಕಾರಣೀಭೂತರಾಗಬೇಕಂತೇಳಿ ಮತ್ತೊಂದು ಸಲ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಎಲ್ಲರಿಗೂ
ನನ್ನ ಸಂವಿಧಾನ ಉತ್ಸವ ಸಮಿತಿ ಸಂಚಾಲಕ ಸ್ನೇಹಿತರೆ ಮತ್ತು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ದೃಶ್ಯಮಾನ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಈ ಒಂದು ಸಭೆಯ ಉದ್ದೇಶ ಅಥವಾ ಈ ಪತ್ರಿಕೆ ಉದ್ದೇಶ ಸ್ಪಷ್ಟವಾಗಿ ತಮಗೆ ತಿಳಿಸಿದ್ರ ಜೊತೆಗೆ ನಾಳೆ 26ನೇ ತಾರೀಕು ಏನು ಈಗಾಗಲೇ ಹೇಳ್ದಂಗೆ ಕೇಂದ್ರ ಘನ ಸರ್ಕಾರ ಸನ್ಮಾನ್ಯ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ 2015ರಲ್ಲಿ ಅಧಿಕೃತವಾಗಿ ಒಂದು ಈ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಒಂದು ಆದೇಶ ಹೊರಡಿಸಿತ್ತು. ಅಲ್ಲಿಂದ ಇಲ್ಲಿ ತನಕ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ಒಂದು 4 ಗೋಡೆಗಳ ಮಧ್ಯೆ ಈ ಸಂವಿಧಾನ ಆಶಯಗಳನ್ನ ತಿಳಿಸುವಂಥ ಕೆಲಸ ಆಗಿತ್ತು. ಆದರೆ ಈ ವರ್ಷ ಒಂದು ವಿಶೇಷವಾಗಿ ಮತ್ತು ಒಂದು ವಿನೂತವಾದಂಥ ಒಂದು ಕಾರ್ಯಕ್ರಮ ನಮ್ಮ ಮಾನ್ವಿ ತಾಲೂಕಲ್ಲಿ ಎಲ್ಲ ಪ್ರಗತಿಪರ ವಿಚಾರವಂತರು ಮತ್ತು ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಧಾರ್ಮಿಕ ಗುರುಗಳ ಒಂದು ಅಭಿಪ್ರಾಯದಂತೆ ಒಂದು ವಿನೂತನವಾದಂಥ ರೀತಿಯಲ್ಲಿ ಸಂವಿಧಾನ ಉತ್ಸವ ಸಮಿತಿ ಅಥವಾ ಉತ್ಸವ ಅಥವಾ ಹಬ್ಬವಾಗಿ ಈ ಒಂದು ಕಾರ್ಯಕ್ರಮವನ್ನು ಪರಿವರ್ತನೆ ಮಾಡಿ ಎಲ್ಲ ಪ್ರಜ್ಞಾವಂತ ನಾಗರಿಕರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಬಹುದೊಡ್ಡ ಕೊಡುಗೆ, ಈ ದೇಶಕ್ಕಾಗಿ ಕೊಟ್ಟಿರುವಂಥ ಸಂವಿಧಾನದ ಆಶಯಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ತಿಳಿಸುವಂಥದ್ದು ಭಾಳ ಅನಿವಾರ್ಯ ಅಗತ್ಯ ಕೂಡ ಇಂದಿನ ಪರಿಸ್ಥಿತಿಯಲ್ಲಿ ನಾವು ಕಾಣಿಸ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿಶ್ರಮ ಏನಿತ್ತು, ಎಷ್ಟಿತ್ತು ಅನ್ನೋದ್ರ ಬಗ್ಗೆ ಆವತ್ತಿನ ಕಾರ್ಯಕ್ರಮದಲ್ಲಿ ಭಾಳ ವಿವರವಾಗಿ ಹೇಳಲಿಕ್ಕೆ ಪ್ರಗತಿಪರ ವಿಚಾರವಂತರು ಮತ್ತು ಸಂವಿಧಾನವನ್ನು ಚೆನ್ನಾಗಿ ಓದ್ಕೊಂಡು ತಿಳ್ಕೊಂಡಿರುವಂಥ ನಮ್ಮ
ವಿಜಯಬಾಬು.
ವಿಜಯ್ ಬಾಬು ಅವರು ಬರ್ತಾಯಿದ್ದಾರೆ. ಅಲ್ಲಿ ವಿಶಿಷ್ಟವಾದ ಒಂದು ವಿಚಾರಗಳನ್ನು ಅಥವಾ ಪ್ರಮುಖವಾದಂಥ ವಿಚಾರಗಳನ್ನ ಅವ್ರು ಹೇಳ್ಕೊಡ್ತಾರೆ. ಜೊತೆಗೆ ಎಲ್ಲ ಮುಖಂಡರುಗಳು, ನಮ್ಮ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಎಲ್ಲ ಮುಖಂಡರುಗಳು ಮತ್ತು ಸಂಘಟನೆಯ ಮುಖಂಡರುಗಳು, ಪ್ರಗತಿಪರ ವಿಚಾರವಂತರು, ಪ್ರಜ್ಞಾವಂತ ನಾಗರಿಕರು ಎಲ್ಲರೂ ಸೇರಿ ಒಂದು ವೇದಿಕೆಯಲ್ಲಿ ಇದೊಂದು ಏನು 2 ವರ್ಷ 11 ತಿಂಗಳು 18 ದಿವಸ ಸಮಯ ತೆಗೆದುಕೊಂಡು ಸುದೀರ್ಘವಾದ ಚರ್ಚೆಗಳ ನಂತರ ಎಲ್ಲವುಗಳನ್ನು ಮತ್ತು ಪರ ವಿರೋಧ ಎಲ್ಲ ವಿಷಯಗಳನ್ನ ಗಮನಕ್ಕೆ ತೆಗೆದುಕೊಂಡು ಸರ್ವರು ಒಪ್ಪುವಂಥ, ಸರ್ವ ಧರ್ಮೀಯರು ಒಪ್ಪುವಂಥ, ಸರ್ವ ಧರ್ಮೀಯರಿಗೂ ಯಾವುದೇ ಕಾರಣಕ್ಕೂ ಅವರವರ ಧರ್ಮ ಮತ್ತು ಜನರ ನಂಬಿಕೆಗಳು ಮತ್ತು ಭಾವನೆಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ಸರ್ವರು ಒಪ್ಪಿರುವಂಥ ಒಂದು ಸಂವಿಧಾನ ಆವತ್ತು ಅಂಗೀಕರಿಸಿಕೊಂಡಿರುವಂಥದ್ದು ನಮಗೆ ಗೊತ್ತಿರುವಂಥ ವಿಚಾರ. ಸೊ ಅದರ ಬಗ್ಗೆ ನಾವೆಲ್ಲ ಎಲ್ರಿಗೂ ಕೂಡ ಸಾರ್ವಜನಿಕರಿಗೆ ಮತ್ತು ಪ್ರಜ್ಞಾವಂತ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸಂವಿಧಾನದ ಆಶಯಗಳನ್ನು ತಿಳಿಸುವುದ್ರ ಮೂಲಕ ಸಂವಿಧಾನ ನಮಗೆ ಏನೆಲ್ಲ ಕೊಟ್ಟಿದೆ ಅನ್ನೋದನ್ನು ನಾವೆಲ್ಲ ತಿಳಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಉತ್ಸವ ಸಮಿತಿ ಭಾಳ ಉತ್ಸುಕತೆಯಿಂದ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ತಯಾರಿಯನ್ನು ಮಾಡಿಕೊಂಡಿದೆ. ಆ ತಯಾರಿಯ ಒಂದು ಪೂರ್ವಭಾವಿಯಾಗಿ ಅಥವಾ ಆ ಕಾರ್ಯಕ್ರಮದ ಪೂರಕವಾಗಿ ವಿಷಯಗಳನ್ನ ತಮ್ಮ ಜೊತೆ ಹಂಚ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದಕ್ಕೆಲ್ಲ ತಮ್ಮ ಸಹಾಯ ಸಹಕಾರ ಮತ್ತು ಈ ಒಂದು ಕಾರ್ಯಕ್ರಮದ ಉದ್ದೇಶಗಳನ್ನು ಪ್ರತಿಯೊಬ್ಬರಿಗೂ ಮುಟ್ಟಿಸುವಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮತ್ತು ನಿಮ್ಮ ಮೇಲೆ ಇದೆ ಅನ್ನುವಂಥ ವಿಚಾರನ ಹೇಳ್ತಾ, ಜೊತೆಗೆ ಇದೊಂದು ಹಬ್ಬದ ವಾತಾವರಣ ಆವತ್ತಿನ ದಿವಸ ಇರುತ್ತೆ. ಎಲ್ಲ ಶಾಲಾ ಕಾಲೇಜುಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಆಮೇಲೆ ಎಲ್ಲ ಪ್ರಗತಿ ಪರರಿಗೂ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಎಲ್ಲರೂ ಕೂಡ ಭಾಳ ಉತ್ಸುಕತೆಯಿಂದ ಎಲ್ಲರೂ ಭಾಗವಹಿಸ್ತಾರೆ. ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಹೇಳಿದಂಗೆ ನಮ್ಮ ಜಿಲ್ಲೆನ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗುವಂಥ ಒಂದು ಕಾರ್ಯಕ್ರಮ ಇದಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಮಾನ್ವಿ ತಾಲೂಕಿನ ಸಿರವಾರ ತಾಲೂಕಿನ ಮಹಾಜನತೆಯಲ್ಲಿ ವಿನಂತಿ ಏನಪ್ಪ ಅಂದರೆ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಸಮಿತಿಯ ಸಂಚಾಲಕರು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕೋಸ್ಕರ ಬಂದಿರತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಸ್ನೇಹಿತರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಈಗಾಗಲೇ ಹೇಳಿದಂತೆ, ಹಿರಿಯರು ಹೇಳಿದಂತೆಯೇ ಭಾಳ ಹಿರಿಯರ ಜೊತೆಗೂಡಿ ಯುವಕರು ಉತ್ಸಾಹದಿಂದ ಇವತ್ತು ಸಂವಿಧಾನವನ್ನು ಪ್ರತಿಯೊಬ್ಬ ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯ. ಅದರ ಜೊತೆಗೆ ನಮ್ಮ ಲೋಯಲ ಸಮಾಜ ಸೇವಾ ಕೇಂದ್ರ ಸಹ ಇದರಲ್ಲಿ ಭಾಗವಹಿಸಿ ಬಹುದೊಡ್ಡ ಜವಾಬ್ದಾರಿ ತೆಗೆದುಕೊಂಡದಕ್ಕೋಸ್ಕರ ಆ ಸಂಸ್ಥೆಗೂ ಸಹ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ, ಸಂವಿಧಾನ ನಮಗೆ ಎಷ್ಟು ಅವಶ್ಯಕತೆ ಇದೆ ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶವನ್ನು ಸಾರ್ವಭೌಮ, ಪ್ರಜಾಸತ್ತಾತ್ಮಕ, ಜಾತ್ಯತೀತ ರಾಷ್ಟ್ರವನ್ನು ಕಟ್ಟಲಿಕ್ಕೆ ನಮ್ಮ ಭಾರತ ದೇಶದ ಶ್ರೇಷ್ಠ ಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ರಚನೆ ಆಗಿರ್ತಕ್ಕಂಥ ಸಂವಿಧಾನ ಯಾವ ಉದ್ದೇಶಕ್ಕೋಸ್ಕರ ಜಾರಿಗೆ ಬಂತು?
ಯಾವ ಉದ್ದೇಶಕ್ಕೋಸ್ಕರ ಆ ಒಂದು ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ತಮ್ಮ ಜೀವವನ್ನು ಸಮರ್ಪಿಸಿದ್ದಾರೆ, ಅದನ್ನು ಅರ್ಥ ಮಾಡಿಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಧ್ಯೇಯ ದೇಶದೊಂದಿಗೆ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ನ್ಯಾಯ, ಸಮಪಾಲು, ಸಮಾನತೆ ಕೊಡ್ತಕ್ಕಂಥ ಉದ್ದೇಶ ಇಟ್ಕೊಂಡು ಜಾರಿಗೆ ಬಂದಿರತಕ್ಕಂಥ ಈ ಸಂವಿಧಾನವನ್ನು ಪ್ರತಿಯೊಬ್ಬ ನಾಗರಿಕನಿಗೆ ತಿಳಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಜವಾಬ್ದಾರಿಯ ನಾಗರಿಕನ ಕರ್ತವ್ಯ. ಆ ನಿಟ್ಟಿನಲ್ಲಿ 26ನೇ ತಾರೀಕಿಗೆ ಇರ್ತಕ್ಕಂಥ ಆ ಒಂದು ಸಂವಿಧಾನ ಉತ್ಸವ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಶಿಕ್ಷಣ ಸಂಸ್ಥೆಗಳ ಮುಖಂಡರುಗಳು, ಜೊತೆಗೆ ಯುವಕರು, ಪ್ರತಿಯೊಬ್ಬ ನಾಗರಿಕರು ಭಾಗವಹಿಸಿ ಈ ಒಂದು ಸಂವಿಧಾನ ಉತ್ಸವವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಜನತೆಯಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ.